ನಮಸ್ಕಾರ ಸ್ನೇಹಿತರೆ, ನಮ್ಮ KADAK STORY YouTube ಚಾನೆಲ್ಗೆ ನಿಮಗೆ ಸ್ವಾಗತ. ಪ್ರತಿದಿನ ನಾವು ಪೂಜೆ ಮಾಡುತ್ತೇವೆ, ದೀಪ ಹಚ್ಚುತ್ತೇವೆ, ದೇವರಿಗೆ ಕೈ ಮುಗಿಯುತ್ತೇವೆ. ಆದರೂ ಜೀವನದಲ್ಲಿ ಕಷ್ಟಗಳು ಯಾಕೆ ಕಡಿಮೆ ಆಗ್ತಿಲ್ಲ, ಮನೆಯಲ್ಲಿ ಹಣ ಯಾಕೆ ನಿಲ್ತಿಲ್ಲ, ನೆಮ್ಮದಿ ಯಾಕೆ ಸಿಗ್ತಿಲ್ಲ ಅಂತ ನಿಮಗೆ ಎಂದಾದರೂ ಅನಿಸಿದ್ದೆಯಾ? ಕಾರಣ ನಾವು ತಿಳಿಯದೆ ಮಾಡುವ ಕೆಲವು ಸಣ್ಣ ಪುಟ್ಟ ತಪ್ಪುಗಳು. ನಮ್ಮ ಪೂರ್ವಜರು ಹೇಳಿಕೊಟ್ಟ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ದೊಡ್ಡ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ರಹಸ್ಯ ಅಡಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ನೀವು ಮಾಡುವ ಮೂರು ಸಾಮಾನ್ಯ ತಪ್ಪುಗಳು ನಿಮ್ಮ ಅದೃಷ್ಟವನ್ನ ಹೇಗೆ ತಡೆಯುತ್ತಿವೆ ಮತ್ತು ಅವುಗಳನ್ನ ಸರಿಪಡಿಸಿಕೊಂಡರೆ ಲಕ್ಷ್ಮೀದೇವಿಯ ಕೃಪೆ ಹೇಗೆ ನಿಮ್ಮದಾಗುತ್ತೆ ಅಂತ ತಿಳಿಸಿಕೊಡುತ್ತೇನೆ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಯಾಕಂದರೆ ಮೂರನೆಯ ವಿಷಯ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನೇ ತರಬಹುದು. ವೀಕ್ಷಕರೇ, ನೀವು ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟಿರೋ ಆ ಒಂದು ಬಟ್ಟಲು ನೀರು ಕೇವಲ ನೀರಲ್ಲ, ಅದು ನಿಮ್ಮ ಮನೆಯ ಸಂಪತ್ತಿನ ಕೀಲಿಕೈ. ಆದರೆ ಅದನ್ನ ಸರಿಯಾದ ಪಾತ್ರೆಯಲ್ಲಿ ಇಡದಿದ್ದರೆ ಅಥವಾ ತಪ್ಪಾಗಿ ಬಳಸಿದರೆ ಅದೇ ನೀರು ನಿಮ್ಮ ದಾರಿದ್ರ್ಯಕ್ಕೆ ಕಾರಣವಾಗಬಹುದು. ಶಾಕ್ ಆಯ್ತಾ? ಬನ್ನಿ ತಿಳಿಯೋಣ. ಶಾಸ್ತ್ರಗಳ ಪ್ರಕಾರ ಜಲ ಅಥವಾ ನೀರು ಪಂಚಭೂತಗಳಲ್ಲಿ ಒಂದು ಮತ್ತು ಅದಕ್ಕೆ ತನ್ನ ಸುತ್ತಲಿನ ಶಕ್ತಿಯನ್ನ ಹೀರಿಕೊಳ್ಳುವ ಅದ್ಭುತ ಗುಣವಿದೆ. ನೀವು ಪೂಜೆ ಮಾಡುವಾಗ ಹೇಳುವ ಮಂತ್ರಗಳು, ಪ್ರಾರ್ಥನೆಗಳು ಮತ್ತು ಆರತಿಯಿಂದ ಬರುವ ಸಕಾರಾತ್ಮಕ ಶಕ್ತಿಯನ್ನ ಆ ನೀರು ತನ್ನೊಳಗೆ ಹಿಡಿದಿಟ್ಟುಕೊಳ್ಳುತ್ತದೆ. ಇದು ನಿಮ್ಮ ಮನೆಯಲ್ಲಿ ಒಂದು ಎನರ್ಜಿ ಬ್ಯಾಂಕ್ ರೀತಿ ಕೆಲಸ ಮಾಡುತ್ತದೆ. ನೀರನ್ನ ಇಡಲು ಯಾವಾಗಲೂ ತಾಮ್ರ ಮತ್ತು ಹಿತ್ತಾಳೆಯ ಪಾತ್ರೆಯನ್ನೇ ಬಳಸಿ. ತಾಮ್ರಕ್ಕೆ ನೀರನ್ನ ಶುದ್ಧೀಕರಿಸುವ ಮತ್ತು ಶಕ್ತಿಯನ್ನ ಹಿಡಿದಿಟ್ಟುಕೊಳ್ಳುವ ಗುಣವಿದೆ. ಎಚ್ಚರಿಕೆ, ಸ್ಟೀಲ್ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ನೀರನ್ನ ಎಂದಿಗೂ ಇಡಬೇಡಿ. ಇದು ಶನಿ ದೇವರಿಗೆ ಸಂಬಂಧಿಸಿದ್ದು, ಪೂಜೆಯ ಫಲವನ್ನ ಕಡಿಮೆ ಮಾಡುತ್ತದೆ. ಪೂಜೆಯ ನಂತರ ಮರುದಿನ ಬೆಳಗ್ಗೆ ಆ ನೀರನ್ನ ತೆಗೆದು ಮನೆಯ ಪ್ರತಿಯೊಂದು ಮೂಲೆಗೂ ಚಿಮುಕಿಸಿ. ಇದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಮತ್ತು ವಾಸ್ತು ದೋಷಗಳು ದೂರವಾಗುತ್ತದೆ. ಕುಟುಂಬದ ಸದಸ್ಯರೆಲ್ಲರೂ ಆ ನೀರಿನ ಒಂದೊಂದು ಹನಿಯನ್ನ ಪ್ರಸಾದ ರೂಪದಲ್ಲಿ ಸೇವಿಸಬಹುದು. ಇದರಿಂದ ಆರೋಗ್ಯ ವೃದ್ಧಿಸುತ್ತದೆ ಮತ್ತು ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗುತ್ತದೆ. ಆದರೆ ಈ ಪವಿತ್ರ ನೀರನ್ನ ಒಂದೇ ಒಂದು ಗಿಡಕ್ಕೆ ಮಾತ್ರ ಹಾಕಬಾರದು. ಯಾವುದು ಆ ಗಿಡ? ಮತ್ತು ಒಂದು ವೇಳೆ ನಿಮ್ಮ ಮನೆಯಲ್ಲಿ ರಾಧಾಕೃಷ್ಣರ ವಿಗ್ರಹವಿದ್ದರೆ ಆಗ ಈ ನಿಯಮ ಬದಲಾಗುತ್ತದೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ತಿಳಿಸುತ್ತೇನೆ. ವೀಕ್ಷಕರೇ, ದೀಪವನ್ನ ಎಲ್ಲರೂ ಹಚ್ಚುತ್ತಾರೆ. ಆದರೆ ನೀವು ಬಳಸುವ ದೀಪ ಕಬ್ಬಿಣ ಅಥವಾ ಸ್ಟೀಲ್ನದ್ದಾದರೆ ನೀವು ಲಕ್ಷ್ಮೀ ದೇವಿಯನ್ನ ಸ್ವಾಗತಿಸುವ ಬದಲು ಶನಿದೇವರ ಕೋಪಕ್ಕೆ ಗುರಿಯಾಗುತ್ತೀರಿ. ನೀವು ಬಳಸುವ ದೀಪದ ಬತ್ತಿ ನಿಮ್ಮ ಮನೆಗೆ ದಾರಿದ್ರ್ಯವನ್ನ ತರಬಹುದು.
ದೀಪ ಕತ್ತಲೆಯನ್ನ ಓಡಿಸಿ ಬೆಳಕು ತರುವುದಷ್ಟೇ ಅಲ್ಲ, ಅದು ನಮ್ಮ ಜೀವನದಲ್ಲಿನ ಕಷ್ಟಗಳೆಂಬ ಕತ್ತಲೆಯನ್ನ ದೂರ ಮಾಡಿ ಜ್ಞಾನ ಮತ್ತು ಸಮೃದ್ಧಿಯ ಬೆಳಕನ್ನ ತರುತ್ತದೆ. ಆದರೆ ದೀಪವನ್ನ ಹಚ್ಚುವಾಗ ಕೆಲವು ನಿಯಮಗಳನ್ನ ಪಾಲಿಸುವುದು ಬಹಳ ಮುಖ್ಯ. ಪೂಜೆಗೆ ಯಾವಾಗಲೂ ಮಣ್ಣು ಅಥವಾ ಹಿತ್ತಾಳೆ, ತಾಮ್ರ, ಬೆಳ್ಳಿಯ ದೀಪವನ್ನೇ ಬಳಸಿ. ಇವು ಶುಭ ಮತ್ತು ಮಂಗಳಕರ ವಸ್ತುಗಳು. ಗಾಜಿನ ದೀಪಗಳನ್ನ ನೋಡಲು ಸುಂದರವಾಗಿದ್ದರೂ ಅವು ರಾಹುಕೇತುಗಳ ಪ್ರಭಾವವನ್ನ ಹೆಚ್ಚಿಸುತ್ತದೆ. ಕಬ್ಬಿಣದ ದೀಪ ಮನೆಯನ್ನ ದಿವಾಳಿಗೆ ತಳ್ಳುತ್ತದೆ. ದೀಪದ ಬತ್ತಿ ಯಾವಾಗಲೂ ಶುದ್ಧವಾದ ಹತ್ತಿಯಿಂದ ಮಾಡಿದ್ದಾಗಿರಬೇಕು. ಕೆಲವರು ಕೈಗೆ ಕಟ್ಟುವ ಕೆಂಪು ಅಥವಾ ಹಳದಿ ದಾರವನ್ನ ಬತ್ತಿಯಾಗಿ ಬಳಸುತ್ತಾರೆ. ಇದು ಅತ್ಯಂತ ದೊಡ್ಡ ತಪ್ಪು. ಹೀಗೆ ಮಾಡುವುದರಿಂದ ಪಿತೃದೋಷ, ಶನಿ ದೋಷಗಳು ಬರುತ್ತವೆ ಮತ್ತು ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗುತ್ತವೆ. ವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಡುವ ಒಂದು ಸಣ್ಣ ಕೆಲಸ ನಿಮ್ಮ ಮನೆಯ ಮೇಲಿರುವ ಕೆಟ್ಟ ದೃಷ್ಟಿ ಮತ್ತು ತಾಂತ್ರಿಕ ಪ್ರಭಾವಗಳನ್ನೇ ನಾಶ ಮಾಡಬಲ್ಲದು. ಸ್ನಾನ ಮಾಡುವ ಮುಂಚೆಯೇ ಮಾಡಬಹುದಾದ ಈ ಸರಳ ಉಪಾಯ ನಿಮ್ಮ ಪಿತೃದೋಷವನ್ನ ನಿವಾರಣೆ ಮಾಡುತ್ತದೆ. ರಾತ್ರಿ ಮಲಗುವ ಮುನ್ನ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿ ಅಡುಗೆ ಮನೆಯಲ್ಲಿಡಿ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಬೇರೆ ಯಾವುದೇ ಕೆಲಸ ಮಾಡುವ ಮೊದಲು ಆ ನೀರನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗೆ ಮತ್ತು ಹೊಸ್ತಿಲಿಗೆ ಚಿಮುಕಿಸಿ. ಇದನ್ನ ಸೂರ್ಯೋದಯಕ್ಕೂ ಮುನ್ನ ಗುಡಿಸುವ ಮತ್ತು ಸ್ನಾನ ಮಾಡುವ ಮುನ್ನವೇ ಮಾಡಬೇಕು. ಹೀಗೆ ಮಾಡುವುದರಿಂದ ರಾತ್ರಿ ಇಡೀ ಮನೆಯ ಸುತ್ತ ಶೇಖರಣೆಯಾದ ನಕಾರಾತ್ಮಕ ಶಕ್ತಿ ತೊಲಗಿ ಲಕ್ಷ್ಮೀ ದೇವಿಯನ್ನ ಸ್ವಾಗತಿಸಲು ನಿಮ್ಮ ಮನೆ ಸಿದ್ಧವಾಗುತ್ತದೆ. ಇದು ಪಿತೃದೇವತೆಗಳನ್ನ ಶಾಂತಿಗೊಳಿಸಿ ಅವರ ಆಶೀರ್ವಾದವನ್ನ ನಿಮಗೆ ದೊರಕಿಸಿಕೊಡುವಂತೆ ಮಾಡುತ್ತದೆ. ಇದರಿಂದ ಮನೆಯ ಆರ್ಥಿಕ ಸಂಕಷ್ಟಗಳು ದೂರವಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಹಿರಿಯರು ಪಾಲಿಸುತ್ತಿದ್ದ ಈ ಸಣ್ಣ ಸಣ್ಣ ಆಚರಣೆಗಳ ಹಿಂದೆ ಎಂತಹ ದೊಡ್ಡ ಶಕ್ತಿ ಅಡಗಿದೆ ಅಂತ. ಇವು ಮೂಢನಂಬಿಕೆಗಳಲ್ಲ, ನಮ್ಮ ಜೀವನವನ್ನ ಉತ್ತಮಗೊಳಿಸುವ ಶಕ್ತಿಶಾಲಿ ಆಧ್ಯಾತ್ಮಿಕ ತಂತ್ರಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದರಲ್ಲಿ ಯಾವ ವಿಷಯ ನಿಮಗೆ ಅತ್ಯಂತ ಆಶ್ಚರ್ಯಕರ ಅನಿಸಿತೋ ಅಂತ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಜೈ ಶ್ರೀ ಲಕ್ಷ್ಮೀದೇವಿ ಅಂತ ಕಮೆಂಟ್ ಮಾಡಲು ಮರೆಯಬೇಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಗೂ ಈ ಜ್ಞಾನವನ್ನ ಹಂಚಿಕೊಳ್ಳಲು ಈ ವಿಡಿಯೋವನ್ನ ಖಂಡಿತವಾಗಿ ಶೇರ್ ಮಾಡಿ. ಇದೇ ತರಹದ ಇನ್ನು ಅನೇಕ ಸ್ವಾರಸ್ಯಕರ ಪೌರಾಣಿಕ ಕಥೆಗಳು, ರಹಸ್ಯಗಳು ಮತ್ತು ಉಪಾಯಗಳನ್ನ ತಿಳಿದುಕೊಳ್ಳಲು ನಮ್ಮ KADAK STORY YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ಲೈಕನ್ ಅನ್ನ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ. ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.